ಬಂಧವಲ್ಲದ ಬಂಧ ನಾಲ್ಕನೇ ಅಧ್ಯಾಯ. ಕೋರ್ಟಿನ ಆವರಣದಲ್ಲಿ ಶಾಶ್ವತ್ ಒಂದೆಡೆ ನಿಸ್ತೇಜನಾಗಿ ಕುಳಿತಿದ್ದಾನೆ. ಸ್ವಾತಿ ತನ್ನ ಲಾಯರ್ ಜೊತೆಗೆ ಗಹನವಾದ ವಿಚಾರವೊಂದರ ಕುರಿತು ಮಾತನಾಡುತ್ತಿದ್ದಾಳೆ. ಅವಳ ಗಮನ ಶಾಶ್ವತನ ಮೇಲೆ ಹೋದಾಗ ಮನಸ್ಸು ಮುದುಡಿತು. ಇಂದಿನ ಶಾಶ್ವತನ ಸ್ಥಿತಿಗೆ ನೇರವಾಗಿ ತಾನೇ ಕಾರಣ ಎಂಬ ಅಪರಾಧಿ ಭಾವ ಅವಳನ್ನು ಆವರಿಸಿತು. ಆದರೂ ಛಲ ಬಿಡದೆ ಶಾಶ್ವತನನ್ನು ತನ್ನ ಬಳಿಯೇ ಇರಿಸಿಕೊಳ್ಳಲು ಸ್ವಾತಿ ಹವಣಿಸುತ್ತಿದ್ದಳು. ಇನ್ನೊಂದೆಡೆ ಎರಡೂವರೆ ವರ್ಷದ ಮಗು ತನ್ನ ಗರ್ಭಿಣಿ ತಾಯಿಯ ಬಳಿಗೆ ನಿಂತು ಸಪ್ಪೆ ಮೋರೆಯೊಂದಿಗೆ ತಂದೆಯನ್ನು ನೋಡುತ್ತಿದ್ದಳು. ಯಾವಾಗಲೂ ಲವಲವಿಕೆಯಿಂದ ಕೂಡಿದ ಅಪ್ಪ ಓಡೋಡಿ ಬಂದು ತನ್ನನ್ನು ಮುದ್ದಿಸಿ ಸಂತೈಸಿ ಆಟವಾಡಲು ಆಟದ ಸಾಮಾನುಗಳ ಜೊತೆ ಒಂದಷ್ಟು ಬಟ್ಟೆ, ಸಿಹಿ ತಿಂಡಿ, ಚಾಕ್ಲೇಟ್ ಕೊಟ್ಟು ಲಲ್ಲೆ ಹೊಡೆಯುವ ಅಪ್ಪ ಏಕೆ ಹೀಗೆ ತನ್ನಿಂದ ದೂರ ಕುಳಿತಿರುವ ಎಂದು ಯೋಚಿಸುತ್ತಿತ್ತು ಆ ಮುದ್ದು ಕಂದ. ಕೋರ್ಟ್ನಲ್ಲಿ ಅವರೆಲ್ಲರನ್ನೂ ಕರೆದಾಗ ಮುಂದೇನಾಗುವುದೋ ಎನ್ನುವ ಆತಂಕದಿಂದ ಎದ್ದು ಒಳನಡೆದರು. ಸ್ವಾತಿ ಶಾಶ್ವತ್ ಇರುವ ಕಡೆಗೆ ಬಂದು, ಧೈರ್ಯವಾಗಿರಿ ಶಾಶ್ವತ್, ನಿಮಗೆ ಏನೂ ಆಗಲ್ಲ, ಆಗಲು ನಾನು ಬಿಡಲ್ಲ, ನಿಮ್ಮೊಂದಿಗೆ ನಾನಿರುವೆ ಎಂದವಳನ್ನು ತಲೆ ಎತ್ತಿ ನೋಡಿದ. ಅವನ ನೋಟದಲ್ಲಿದ್ದ ಭಾವವನ್ನು ಓದಲಾರದೆಯೋ ಅಥವಾ ಓದಿದರೂ ಅದನ್ನು ಅರ್ಥ ಮಾಡಿಕೊಳ್ಳಲು ಹಿಂದೇಟು ಹಾಕಿದ ಸ್ವಾತಿ ನೇರವಾಗಿ ನೋಡುತ್ತಾ ಶಾಶ್ವತನ ಪಕ್ಕ ಕುಳಿತಳು. ಶಾಶ್ವತ್ ತಲೆ ಕೆಳಗೆ ಹಾಕಿ ಕಣ್ಣು ಮುಚ್ಚಿದ. ಅವನಿಗೆ ಈ ನಾಲ್ಕು ವರ್ಷಗಳಲ್ಲಿ ನಡೆದು ಹೋದ ಒಂದೊಂದು ಘಟನೆಗಳು ನೆನಪಾಗಿ ಕಂಗಳು ಮಂಜಾಗಿದ್ದವು. ಸ್ವಾತಿಯ ಹಠಕ್ಕೆ ಮಣಿದು ತಪ್ಪು ದಾರಿ ತುಳಿದು ಬಿಟ್ಟಿದ್ದ. ಅದರ ಫಲವಾಗಿ ಇಂದು ಕೋರ್ಟ್ನ ಮೆಟ್ಟಿಲು ಹತ್ತುವಂತಾಗಿತ್ತು. ಅವತ್ತು ಅಲ್ಲಿ ಒಂದು ವಿಚಿತ್ರ ಕೇಸಿನ ಕುರಿತು ವಿಚಾರಣೆ, ವಾದ ವಿವಾದ ನಡೆಯುವುದರಲ್ಲಿತ್ತು. ಎಲ್ಲರಿಗೂ ಕುತೂಹಲ ಮೂಡಿತ್ತು. ಯಾವ ಥರದ ಕೇಸಿದು, ಏನಿರಬಹುದು, ಇಂತಹ ಜನರು ಇರುತ್ತಾರೆಯೇ ಎಂದು ಒಬ್ಬರಿಗೊಬ್ಬರು ಮಾತನಾಡುತ್ತಾ ಕುಳಿತಿದ್ದರು. ಜಡ್ಜ್ ಬಂದಾಗ ಎಲ್ಲರೂ ಎದ್ದು ನಿಂತರು. ಜಡ್ಜ್ ಕುಳಿತ ನಂತರ ಎಲ್ಲರೂ ಕುಳಿತರು. ಎಲ್ಲರೂ ಗುಸುಗುಸು ಮಾಡುತ್ತಿರುವಾಗ ಜಡ್ಜ್ ಒಮ್ಮೆ ಗಂಟಲು ಸರಿಪಡಿಸಿಕೊಂಡು ಆರ್ಡರ್ ಆರ್ಡರ್ ಎನ್ನುತ್ತಲೇ ಎಲ್ಲರೂ ಸ್ತಬ್ಧರಾದರು. ಕೇಸಿನ ವಿಚಾರಣೆ ಆರಂಭವಾಗಲಿ ಎಂದಾಗ ಶಾಶ್ವತ್ ಮತ್ತು ಸ್ವಾತಿ ಎದ್ದು ನಿಂತರು. ಅತ್ತ ಕಡೆ ಕಣ್ಣೀರಿನಲ್ಲಿ ಮುಳುಗಿದ್ದ ಗರ್ಭಿಣಿ ಹೆಣ್ಣು ತನ್ನ ಮಗುವಿನ ಜೊತೆಗೆ ನಿಂತಳು. ಇಬ್ಬರ ವಕೀಲರು ವಾದ ವಿವಾದಕ್ಕಾಗಿ ಎದ್ದು ನಿಂತರು. ಸ್ವಾತಿ ಅವರ ಹಿಂದೆ ಹೋದವಳು ಅವರನ್ನು ತಡೆದು ನಿಲ್ಲಿಸಿದಳು. ಏನು ಎನ್ನುವಂತೆ ಅವಳನ್ನೇ ನೋಡುತ್ತಿರುವ ದಂಪತಿಗಳಿಗೆ ತನ್ನ ಪರಿಚಯ ಹೇಳಿಕೊಂಡಳು. ನಾನು ಸ್ವಾತಿ ಅಂತ, ನಗರದ ಕೆಲವೇ ಶ್ರೀಮಂತರ ಪಟ್ಟಿಯಲ್ಲಿ ನಮ್ಮ ಹೆಸರು ಇದೆ. ನನಗೆ ನಿಮ್ಮಿಂದ ಒಂದು ಸಹಾಯ ಆಗಬೇಕು. ಬದಲಿಗೆ ನಾನು ನಿಮಗೆ ನೀವು ಕೇಳಿದಷ್ಟು ಹಣ, ಆಸ್ತಿ ಕೊಡುವೆ. ಕ್ಷಮಿಸಿ ತಾಯಿ, ನಮ್ಮಂತಹ ಬಡವರು ನಿಮಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಲು ಸಾಧ್ಯ? ನಮ್ಮ ಯಾವ ಸಹಾಯಕ್ಕಾಗಿ ನೀವು ನಾವು ಕೇಳಿದಷ್ಟು ಹಣ ಕೊಡುವಿರಿ? ಆ ಮಾತುಗಳು ಇಲ್ಲಿ ಬೇಡ, ಬನ್ನಿ ನನ್ನ ಜೊತೆಗೆ ಎನ್ನುತ್ತಾ ಸ್ವಾತಿ ಅವರನ್ನು ತನ್ನ ಕಾರಿನಲ್ಲಿ ಕೂರಿಸಿಕೊಂಡು ತನ್ನ ಬಂಗಲೆಗೆ ಬಂದಳು.
ಕಾರಿನಿಂದ ಇಳಿದ ಬಡ ದಂಪತಿಗಳಿಗೆ ಸ್ವಾತಿಯ ವೈಭವೋಪೇತ ಬಂಗಲೆಯ ಜೀವನ ನೋಡಿ ಒಂದು ಕ್ಷಣ ಮಾತುಗಳೇ ಹೊರಡಲಿಲ್ಲ. ಸ್ವಾತಿಯವರು ತನ್ನ ಹಿಂದೆ ಬರದೆ ಹಾಗೇ ನಿಂತಿರುವುದು ನೋಡಿ ಅವಳೇ ಮುಂದೆ ಬಂದು ಅವರನ್ನು ಒಳಕರೆದಳು. ಬನ್ನಿ, ಯಾಕಲ್ಲೇ ನಿಂತು ಬಿಟ್ರಿ, ಬನ್ನಿ ಒಳಗೆ ಎಂದಾಗ ಅವರು ಅವಳ ಹಿಂದೆ ನಡೆದರು. ಸ್ವಾತಿ ಅವರನ್ನು ತನ್ನೊಂದಿಗೆ ಕರೆದುಕೊಂಡು ಬಂದು ಕೂರಿಸಿದಳು. ತಿಂಡಿ ಕಾಫಿ ಕೊಟ್ಟು ಉಪಚರಿಸಿದಳು. ಅವರಿಗೂ ಇದೆಲ್ಲವನ್ನೂ ನೋಡಿ ಒಂದು ಥರದ ಮುಜುಗರವೇ ಆಗಿತ್ತು. ಸ್ವಾತಿಯ ಒತ್ತಾಯದ ಮೇರೆಗೆ ತಿಂಡಿ ಕಾಫಿ ಮುಗಿಸಿದರು. ಸ್ವಾತಿಯ ವೈಭೋಗದ ಜೀವನ ನೋಡಿ ಇಂತಹ ಶ್ರೀಮಂತೆಗೆ ನಾವೇನು ಮಾಡಲು ಸಾಧ್ಯ ಎಂದು ಕಣ್ಣು ಬಾಯಿ ಬಿಟ್ಟುಕೊಂಡು ಕುಳಿತಿದ್ದರು. ಸ್ವಾತಿ ನೇರವಾಗಿ ಮಾತಿಗೆ ಸಿದ್ಧವಾದಳು. ತನಗೆ ಬೇಕಿರುವ ಸಹಾಯವನ್ನು ತಿಳಿಸಿ ತನ್ನ ಒಪ್ಪಂದದ ಬಗ್ಗೆಯೂ ವಿವರಿಸಿದಳು. ಅವರಿಗೆ ಒಂದು ಕ್ಷಣ ಏನೂ ತೋಚಲಿಲ್ಲ. ಅವಳ ಒಪ್ಪಂದದ ಬಗ್ಗೆ ತಿಳಿದಾಗ ಮಾತ್ರ ಅವರಿಗೆ ಬೇಡವೆನಿಸಿತು. ಇದು ತಮ್ಮಿಂದ ಆಗದು ಎಂದು ನಿರ್ಧರಿಸಿ, ಕ್ಷಮಿಸಿ ತಾಯಿ, ನಾವು ಬಡವರೇ ಇರಬಹುದು, ಆದರೆ ಈ ಪ್ರಸ್ತಾಪಕ್ಕೆ ನಮಗೆ ಒಪ್ಪಿಗೆ ಇಲ್ಲ ಎಂದರು. ನೋಡಿ, ಇಷ್ಟು ಬೇಗ ನಿರ್ಧಾರಕ್ಕೆ ಬರಬೇಡಿ, ಸರಿಯಾಗಿ ಕುಳಿತು ಸಮಯ ತೆಗೆದುಕೊಂಡು ಯೋಚನೆ ಮಾಡಿ, ನಿಮಗೆ ಲಾಭವೇ ಇದೆ. ನೋಡಿಮ್ಮ, ನಮ್ಮತನ ಮಾರಿಕೊಂಡು ಯಾವ ಲಾಭ ಮಾಡಿಕೊಳ್ಳಲಿಕ್ಕಿದೆ? ಬೇಡ ತಾಯಿ, ನಮ್ಮನ್ನು ಕ್ಷಮಿಸಿ ಎಂದವರು ಕೈ ಮುಗಿದು ಎದ್ದು ನಿಂತರು. ಸ್ವಾತಿ ಅವರನ್ನು ತಡೆದು ತನ್ನ ಪರ್ಸ್ನಿಂದ ಇಪ್ಪತ್ತು ಸಾವಿರ ಹಣದ ಕಂತೆಗಳನ್ನು ಮುಂದೆ ಹಿಡಿದಳು. ಅದನ್ನು ನೋಡಿ ಆ ದಂಪತಿಗಳ ಮನದಲ್ಲಿ ಆಸೆ ಮೂಡಿತು. ಮಕ್ಕಳ ಹಸಿದು ಕಂಗಾಲಾದ ಮುಖ ಕಣ್ಣ ಮುಂದೆ ತೇಲಿ ಬಂದವು. ಒಂದೊತ್ತಿನ ಗಂಜಿಗಾಗಿ ಮಕ್ಕಳು ಬಡಿದಾಡಿ ಒಂದು ಚಮಚದಷ್ಟು ಹೆಚ್ಚು ಕುಡಿಯಲು ಹಾತೊರೆಯುವುದು ಎಲ್ಲವೂ ನೆನಪಾಯಿತು. ದಂಪತಿಗಳ ಮನದ ತೊಳಲಾಟ ಅರಿತ ಸ್ವಾತಿ, ನೋಡಿ, ಇದು ಸುಮ್ಮನೆ ನಿಮಗಾಗಿ ನಿಮ್ಮ ಮಕ್ಕಳಿಗಾಗಿ ಕೊಡುತ್ತಿರುವುದು. ನೀವು ಒಪ್ಪಿಕೊಂಡರೆ ಅಡ್ವಾನ್ಸ್ ಆಗಿ ಹತ್ತು ಲಕ್ಷ ಕೊಡುವೆ. ನಂತರ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಕೆಲಸ ಕೊಡಿಸುವವರೆಗೂ ನಮ್ಮ ಜವಾಬ್ದಾರಿ. ಕೆಲಸ ಮುಗಿದ ನಂತರ ಒಪ್ಪಂದದ ಪ್ರಕಾರ ನಿಮಗೆ ಒಂದು ಕೋಟಿ ಕೊಡುವೆ, ಜೊತೆಗೆ ಇರಲು ಒಂದು ದೊಡ್ಡ ಮನೆ. ಯೋಚನೆ ಮಾಡಿ, ಇಷ್ಟೆಲ್ಲ ಸಿಗುತ್ತಿರುವಾಗ ಏಕೆ ಬೇಡ ಅಂತೀರಿ? ನಿಮಗೆ ಇದಕ್ಕಿಂತ ಹೆಚ್ಚು ಬೇಕೆಂದರೆ ಕೊಡಲು ಸಿದ್ಧ, ನನ್ನ ಒಪ್ಪಂದಕ್ಕೆ ಒಪ್ಪಿದರೆ ಮಾತ್ರ ಎಂದಳು. ದಂಪತಿಗಳು ಒಂದು ಕ್ಷಣ ತಮ್ಮಲ್ಲೇ ಪರಸ್ಪರ ಮುಖ ನೋಡಿಕೊಂಡರು. ಕಣ್ಣಲ್ಲೇ ಏನು ಮಾಡುವುದು ಎಂದು ಕೇಳಿಕೊಂಡರು. ಸ್ವಾತಿ ಅವರ ಮನದ ಭಾವ ಅರಿತಂತೆ ಮುಂದೆ ಬಂದು ಹೆಂಗಸಿನ ಕೈಗೆ ನೋಟಿನ ಕಂತೆಗಳನ್ನು ಇಟ್ಟು, ತಗೊಳ್ಳಿ, ಇದನ್ನ ಇಟ್ಕೊಳ್ಳಿ, ನಿಮ್ಮ ಮಕ್ಕಳಿಗಾಗಿ ಊಟ ಬಟ್ಟೆ ತೆಗೆದುಕೊಂಡು ಹೋಗಿ, ಮನೆಯಲ್ಲಿ ನಿಧಾನವಾಗಿ ಕುಳಿತು ಯೋಚಿಸಿ ನಿರ್ಧಾರಕ್ಕೆ ಬನ್ನಿ, ಆದಷ್ಟು ನಿಮ್ಮ ನಿರ್ಧಾರ ನನ್ನ ಪರವಾಗಿರಲಿ ಎಂದು ಆಶಿಸುವೆ ಎಂದಳು. ಹೆಂಗಸು ಕೈಗೆ ಬಂದ ಹಣವನ್ನು ನೋಡಿ ತನ್ನ ಸೆರಗಿನಲ್ಲಿ ಗಂಟು ಹಾಕಿಕೊಂಡಳು. ಸ್ವಾತಿ ನಸುನಕ್ಕು ಒಳಗೆ ಹೋಗಿ ಒಂದು ಹೊಸ ಸೀರೆ, ಕುಪ್ಪಸ, ಅರಿಶಿನ ಕುಂಕುಮ ತಂದು ಅವಳ ಕೈಗೆ ಕೊಟ್ಟಳು. ಹೊಸ ಸೀರೆಯನ್ನು ನೋಡಿದ ಆ ಹೆಂಗಸಿನ ಮುಖ ಅರಳಿತು. ಯಾವತ್ತು ಅಷ್ಟು ಬೆಲೆ ಬಾಳುವ ಸೀರೆಯನ್ನು ಬರೀ ಅಂಗಡಿಗಳಲ್ಲಿ ನೋಡಿ ಗೊತ್ತಿದ್ದವಳಿಗೆ ಇಂದು ತನ್ನ ಕೈಗೆ ಬಂದಿದ್ದು ನೋಡಿ ಸಂತಸವಾಯಿತು.
ಸ್ವಾತಿಗೆ ಕೈ ಮುಗಿದು ನಮ್ಮ ನಿರ್ಧಾರ ನಾಳೆ ತಿಳಿಸುತ್ತೇವೆ ಎಂದರು. ಸರಿ, ನಾಳೆ ಮತ್ತೆ ಅಲ್ಲಿಯೇ ಅದೇ ದೇವಸ್ಥಾನಕ್ಕೆ ಬನ್ನಿ, ಅಲ್ಲೇ ನಮ್ಮ ನಿರ್ಧಾರ ತಿಳಿಸಿ. ಸರಿ ತಾಯಿ, ನಾವು ಹೊರಡುತ್ತೇವೆ ಎಂದವರನ್ನು ಹೊರಗಿನವರೆಗೂ ಬಂದ ಸ್ವಾತಿ ತಮ್ಮದೇ ಕಾರಿನಲ್ಲಿ ಅವರನ್ನು ಬಿಟ್ಟು ಬರುವಂತೆ ಡ್ರೈವರ್ಗೆ ತಿಳಿಸಿ ಕಳುಹಿಸಿದಳು. ಒಂದು ಹಂತದವರೆಗೆ ತನ್ನ ಯೋಜನೆ ಸಫಲವಾಗಿದ್ದಕ್ಕೆ ಒಳಗೊಳಗೆ ಸಂತಸ ಪಡುತ್ತಾ ಸ್ವಾತಿ ಒಳನಡೆದಳು. ಸ್ವಾತಿಯ ಪ್ರಸ್ತಾಪ ಬಡ ದಂಪತಿಗಳು ಒಪ್ಪುವರೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.